ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ news ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಭಿರಡಿ 1797ನೇ ಮಧ್ಯವರ್ಜನ ಶಿಬಿರದ ಸಮಾರೋಪ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಕೃಪಾಶೀರ್ವಾದಗಳೊಂದಿಗೆ ಮಧ್ಯವರ್ಜನ ಶಿಬಿರ ವ್ಯವಸ್ಥಾಪನಾ ಸಮಿತಿ, ರಾಯಬಾಗ್ ತಾಲೂಕು ಇವರ ಆಶ್ರಯದಲ್ಲಿ ಶಿಬಿರದ ಸಮಾರೋಪ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಪ್ರಾರ್ಥನೆ ಕಾವೇರಿ ಹಾಗೂ ಸಂಗಡಿಗರಿಂದ, ದಿವ್ಯ ಸಾನ್ನಿಧ್ಯ ಪೂಜ್ಯ ಡಾಕ್ಟರ್ ಮ ನಿರಂಜನ್ ಪ್ರಣವ ಸ್ವರೂಪಿ ಮಹಾಂತ್ ಪ್ರಭು ಸ್ವಾಮೀಜಿಗಳು ವಹಿಸುವವರು. ಅಧ್ಯಕ್ಷ ಸ್ಥಾನ ಅಣ್ಣಪ್ಪ ನಿಶಾಂದಾರ್, ಶ್ರೀಪಾಲ್ ಮನ್ನೋಳಿ, ನ್ಯಾಯವಾದಿಗಳು ಗಿರೀಶ್ ಪಾಟೀಲ್, ಸುಜಾತಾ ಚೌಗ್ಲಾ, ಮುರುಗೇಂದ್ರ ನಿಶಾಂದಾರ್, ಶ್ರೀಮತಿ ದಯಾಶೀಲ ವಿಠ್ಠಲ ಸಾಲಿಯಾನ, ಜಿನೇಂದ್ರ ಖೇಮಲಾಪುರೆ, ಭಾಸ್ಕರ್ ಎನ್, ಮಹಾದೇವ್ ಹಿರೇಮಠ್, ಡಾಕ್ಟರ್ ಬಾಹುಬಲಿ ಕಾಸರ್, ಮಾನ್ಯ ಜಿಲ್ಲಾ ನಿರ್ದೇಶಕರು ವಿಠ್ಠಲ್ ಸಾಲಿಯಾನ, ಸಚಿನ್ ಕುಮಾರ್, ತಾಲೂಕಾ ಯೋಜನಾಧಿಕಾರಿಗಳು, ಮಹಾದೇವ್ ದೇವಸ್ಥಾನದ ಅಧ್ಯಕ್ಷರಾದ ಮಲ್ಲಪ್ಪ ನಿಶಾಂದಾರ್, ಸೋಮೇಶ್ವರ್ ಕೋಂಪೋ ಸೊಸೈಟಿಯ ಅಧ್ಯಕ್ಷರಾದ ರಾಮಚಂದ್ರ ನಿಶಾಂದರ್, ರಂಜಿತಾ ಎಚ್ಎನ್ ಆರೋಗ್ಯ ಸಹಾಯಕರು, ಉಮೇಶ್ ಮರಾಠಿ ಶಿಬಿರಾಧಿಕಾರಿಗಳು, ಮಾತೇಶ್ ಅಂಬರಿಗೆ, ವಲಯದ ಮೇಲ್ವಿಚಾರಕರಾದ ಸಿದ್ದರಾಮ್ ಎಸ್ಜಿ, ವಲಯದ ಸರ್ವ ಸೇವಾ ಪ್ರತಿನಿಧಿಗಳು, ರಾಯಬಾಗ್ ತಾಲೂಕಿನ ಸರ್ವ ಸೇವಾ ಪ್ರತಿನಿಧಿಗಳು ಹಾಗೂ ನವಜೀವನ ಸರ್ವ ಸದಸ್ಯರು ಹಾಗೂ ಸ್ವಯಂ ಕಾರ್ಯಕರ್ತರು, ಊರಿನ ಹಿರಿಯ ಗಣ್ಯ ಮಾನ್ಯರು ಉಪಸ್ಥಿತರಿದ್ದರು. ನಿರೂಪಣೆ ಮಂಜುಳಾ ಚಂದ್ರಶೇಖರ್ ಮತ್ತು ದತ್ತಾತ್ರೇಯ. ವಂದಿಸಿದರು ವಿಠಲ್ ಸಾಲಿಯಾನ. ವರದಿ ಅಮರ್ ಎನ್ ಕಾಂಬ್ಳೆ.
ಅಂತಂದ್ರೆ ಹಾಕೊಳ್ತದ. ಇನ್ನೊಂದು ದುರ್ದೈವ ಏನು ಅಂದ್ರೆ, ಮದ್ಯಪಾನ ಸಂಯಮ ಮಂಡಳಿ ಅನ್ನುವಂಥದ್ದನ್ನು ಸರ್ಕಾರನ ಆಯೋಜನೆ ಮಾಡ್ಯಾರ. ಈ ಕಡೆ ಕುಡೀರಿ, ಈ ಕಡೆ ಬಿಡ್ಸಾಕ ಗಂಟು ಬೀಳ್ತೀವಿ ಅನ್ನಂಗದ ಅರ್ಥ. ಅಂದ್ರ ಮಗುವಿನನ್ನ ಚಿವುಟಿ ಅಳಸೋರು ಅವ್ರ, ಆಮೇಲೆ ತೊಟ್ಟ ತೂಗೋರು ಅವ್ರ. ಹಿಂಗ ಆಗ್ಬಾರ್ದು. ನಾನು ಬಿರಡಿಗೆಯ ಈ ಮಧ್ಯವರ್ಜನ ಸಮಾರಂಭದ ಸಮಾರೋಪ ಸಮಾರಂಭದ ಈ ವೇದಿಕೆ ಮೂಲಕ ನಾನು ಸರ್ಕಾರಕ್ಕೆ ಹಕ್ಕೊತ್ತಾಯ ಏನ್ ಮಾಡ್ತೀನಿ ಅಂದ್ರೆ, ದಯವಿಟ್ಟು ಮದ್ಯವನ್ನ ನಿಷೇಧ ಮಾಡ್ರಿ. ಯಾಕೆ ನಿಷೇಧ ಮಾಡಬೇಕು ಅಂದ್ರೆ, ಮನುಷ್ಯ ಸರಾಯಿ ಕುಡಿದಾಗ ತನ್ನ ಸ್ಥಿಮಿತತೆಯನ್ನ ಕಳ್ಕೊಂಡ್ ಬಿಡ್ತಾನೆ. ನೀವು ಸ್ಥಿಮಿತತೆಯನ್ನ ಕಳ್ಕೊಂಡ್ ಬಿಟ್ರಿ ಅಂದ್ರೆ ನೋಡ್ರಿ, ನೀವು ಕುಡಿದು ಮನೆಗೆ ಹೋಗ್ತೀರಿ, ಅವ್ರು ನಾರ್ಮಲ್ ಆಗಿರ್ತಾರೆ. ನೀವು ಕುಡಿದು ಮನೆಗೆ ಹೋದಾಗ ನೀವು ಅಬ್ನಾರ್ಮಲ್ ಆಗಿರ್ತೀರಿ. ನೀವು ಏನ್ ಮಾಡ್ತಿರ್ತೀರೋ ನಿಮ್ಗೆ ಗೊತ್ತಿರಂಗಿಲ್ಲ. ಹೀಗಾಗಿ ಆ ತಾಯಿಗೆ ಎಷ್ಟು ತ್ರಾಸ ಆಗ್ತಿರ್ಬೇಕು.